ನಮಸ್ಕಾರ ಸ್ನೇಹಿತರೆ, Bhargav's all in one channel ಗೆ ಸ್ವಾಗತ. ವಿಡಿಯೋದಲ್ಲಿ ಸೊಗಡು ಕಾಲದ ರುಚಿಯನ್ನು ತೋರಿಸ್ತಾ ಇದ್ದೀನಿ. ಅವರೆಕಾಳು ಬಿಡಿಸ್ಕೊಂಡಿದ್ದೀನಿ. ಹಾಗೆ ಬಿಡಿಸಿರುವಂಥ ಅವರೆ ಅವರೆಕಾಳನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಜಿಲನ್ನು ಕೂಗಿಸ್ಕೋತಾ ಇದ್ದೀನಿ. ಹಾಗೆ ಇಲ್ಲೊಂದು ಫುಲ್ಕ ಜಾಲರನ್ನ ತೊಗೊಂಡಿದ್ದೀನಿ. ಆ ಜಾಲರ ಮೇಲೆ ಟೊಮೆಟೊ, ಬದನೆಕಾಯಿ ಹಾಕಿ ಸುಟ್ಕೊತಾ ಇದ್ದೀನಿ. ಇದು ಸುಟ್ಟು ಮಾಡೋವಂಥ ಗೊಜ್ಜಾಗಿರುತ್ತೆ. ಈ ನಮ್ಮ ಕಡೆ ಇದನ್ನು ಸಪ್ಪು ಗೊಜ್ಜು ಅಂತ ಹೇಳ್ತಾರೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಸಹ ಸುಟ್ಕೋತಾ ಇದ್ದೀನಿ. ಸುಟ್ ಸುಟ್ಕೊಂಡಿರೋ ಅಂಥ ಬದನೆಕಾಯಿ, ಟೊಮೆಟೊ ಸಿಪ್ಪೆನ ತೆಗೆದುಹಾಕ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಬೌಲಲ್ಲಿ ಹಾಕ್ಕೊಂಡು ಇದು ಗೊಜ್ಜು ಕಿವುಚ್ಕೋಬೇಕು ಸ್ನೇಹಿತರೆ. ನೋಡಿ, ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಈ ಬೆಂದಿರೋದನ್ನು ಚೆನ್ನಾಗಿ ಕಿವುಚ್ಕೋತಾ ಇದ್ದೀನಿ. ಕಿವುಚ್ಕೋಬೇಕಾದ್ರೆ ಕೈ ತುಂಬ ಬಿಸಿ ತಾಗ್ತಿದೆ ಅಂತ ನಾನು ಸ್ಮ್ಯಾಶರ್ನ ತೊಗೊಂಡಿದ್ದೀನಿ. ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಬೆಂದಿರೋಂಥ ಕಾಳುಗಳನ್ನು ಸಹ ಟೊಮೆಟೊ ಬದನೆಕಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸುಡೋ ಹಾಗಿಲ್ಲ, ಹಸಿದನ್ನೇ ಹಾಕ್ಕೋಬೇಕು. ಹಾಗೆ ಕಾಳು ಬೇಯಿಸಿರೋ ಅಂಥ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡಾದ್ಮೇಲೆ ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಮಾಡಿದ್ರೆ ಸಪ್ಪುಗೊಜ್ಜು ರೆಡಿ ಆಗುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಮುದ್ದೆಗೆ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಈ ರೀತಿ ಸಪ್ಪುಗೊಜ್ಜು ಮಾಡಿಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಅವರೆಕಾಳಿಂದ. ಅವರೆಕಾಳು ಸೀಸನ್ ಅಂತ ಬಂದಾಗ ನಾನು ಈ ರೀತಿ ಅವರೆಕಾಳಿನ ಸಪ್ಪುಗೊಜ್ಜು ಮಾಡ್ತಾ ಇರ್ತೀನಿ. ಚಳಿಗೆ ಇದು ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಇದಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ನಮಸ್ಕಾರ.